ಕತ್ತಿ ಮಣ್ಣಲ್ಲಿ ಮಲಗಿದರೂ ಹೆಜ್ಜೆಗಳು ಎದ್ದು ನಿಂತಿವೆ.
ಈ ನೆಲ ಕೇವಲ ಮಣ್ಣಲ್ಲ. ಈ ನೆಲಕ್ಕೆ ಒಬ್ಬನಲ್ಲ, ಸೈನ್ಯವೇ ಹುಟ್ಟಿತ್ತು. ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಿದ್ರೆಯಿಲ್ಲದ ರಾತ್ರಿಗಳು. ಒಬ್ಬನೇ ಧೈರ್ಯದಿಂದ ರಣಚೆಂಡಾಡಲು ಸಾವಿರ ಜನರ ಎದುರು ನಿಂತ ಭಯವನ್ನೇ ತಿಳಿಯದವನು. ಇವನು ನಿಲ್ಲಲಿಲ್ಲ. ಅವನ ಕತ್ತಿ ಕೇವಲ ಆಯುಧವಲ್ಲ, ಅದು ಬ್ರಿಟಿಷರ ಪಾಲಿಗೆ ಮರಣದ ತೀರ್ಪು. kitturu rani chennamma ಅವರ ಹೆಸರನ್ನೇ ಯುದ್ಧದ ಘೋಷವಾಕ್ಯ ಮಾಡಿದ ವೀರ. ಭಯವನ್ನು ಕೊಂದವನು, ಮರಣವನ್ನು ಗೆದ್ದವನು. ಆದರೆ ಇತಿಹಾಸದ ಅತ್ಯಂತ ಕ್ರೂರ ಕ್ಷಣ, ಶತ್ರುವಲ್ಲ, ನಂಬಿದವರೇ ದ್ರೋಹ ಮಾಡಿದಾಗ ಅವಳು ಅರಿತಳು, ಆದರೆ ತಡೆಯಲಾಗಲಿಲ್ಲ. ವೀರನೊಬ್ಬ ಯುದ್ಧಭೂಮಿಯಲ್ಲಿ ಅಲ್ಲ, ಮೋಸದ ಬಲೆಗೆ ಬಿದ್ದು ಹುತಾತ್ಮನಾದ. ಅಲ್ಲಿ ಅವರ ದೇಹ ಬಿದ್ದಿತ್ತು, ಆದರೆ ಅವರ ಕ್ರಾಂತಿ ಇನ್ನೂ ಜೀವಂತವಾಗಿದೆ. ಇಂದು ಆ ಅಮರ ಶೂರನ ನೂರ ತೊಂಬತ್ತೈದನೇ ಹುತಾತ್ಮ ದಿನದ ಸ್ಮರಣಾರ್ಥವಾಗಿ ರಾಜ್ಯ ಮಟ್ಟದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಸಮಾರಂಭ ಹಾಗೂ ಸಾಂಸ್ಕೃತಿಕ ಸಂಜೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಇದು ಒಬ್ಬ ವೀರನಿಗೆ ಸಲ್ಲಿಸುವ ಕರ್ನಾಟಕದ ಗೌರವ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸೋಮವಾರ ಸಂಜೆ ಐದು ಮೂವತ್ತಕ್ಕೆ. ಸ್ಥಳ ನಂದಗಡ, ಬೆಳಗಾವಿ ಜಿಲ್ಲೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ನಿಮ್ಮ ಹೋರಾಟದ ಹೆಜ್ಜೆಗಳು ಈ ನೆಲದ ಹೃದಯದಲ್ಲಿ ಇನ್ನೂ ಮೊಳಗುತ್ತಿವೆ.
ಓ ವೀರನೇ, ಹೋದೆಯಲ್ಲ.
ದೂರ, ಆದರೂ ಈ ನೆಲದ ಹೃದಯದಲ್ಲಿ ಮಿಡಿಯುತ್ತಿದೆ ನಿನ್ನ ಶೂರ. ಓ ವೀರನೇ, ಇಲ್ಲ ಅಂತ್ಯ ಇಲ್ಲ.